ಹಾವೇರಿಯಲ್ಲಿ ಮುಗ್ಧ ರೈತರೇ ಈ ಖದೀಮನ ಟಾರ್ಗೆಟ್. ಆ ರೈತರಿಗೆ ಮೋಸ ಮಾಡಿ ಈತ ಬಹುದೊಡ್ಡ ವಂಚನೆಯನ್ನ ಮಾಡ್ತಾ ಇದ್ದ. ಹಾವೇರಿಯಲ್ಲಿ ಮುಗ್ಧ ರೈತರೇ ಈ ಖದೀಮ ಕಳ್ಳನ ಟಾರ್ಗೆಟ್. ಸಬ್ಸಿಡಿ ಕೊಡಿಸ್ತೀನಿ ಅಂತ ಹೇಳಿ ರೈತರಿಗೆ ಮೋಸ ಮಾಡ್ತಾ ಇದ್ದ. ಹಾವೇರಿ ಜಿಲ್ಲೆ ಹಲವು ರೈತರಿಗೆ ಪಂಗನಾಮ ಹಾಕಿದ್ದಾನೆ ಈ ಐನಾತಿ. ಆರೋಪಿ ಕಿರಣನ್ನ ಹಿಡಿದು ಪೊಲೀಸರಿಗೆ ನೀಡಿದ್ದಾರೆ ರೈತರು. ರೈತರನ್ನ ನಂಬಿಸಿ ಕೋಟ್ಯಾಂತರ ರೂಪಾಯಿ ಪಡೆದಿರುವಂತಹ ಗಂಭೀರ ಆರೋಪ ಕಿರಣ್ ಮೇಲಿದೆ. ಆಧಾರ್ ಕಾರ್ಡ್ ಇರ್ಬೋದು, ಹೊಲದ ಪಹಣಿ ಇರ್ಬೋದು, ಫೋಟೋ, ಬ್ಯಾಂಕ್ ಪಾಸ್ಬುಕ್ ಜೊತೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಅಡ್ವಾನ್ಸ್ ಆಗಿ ಪಡ್ಕೊಳ್ತಾ ಇದ್ದ ಆ ಕಿರಣ್. ಹೊಸ ಟ್ರ್ಯಾಕ್ಟರ್ಗಳು ಈಗಾಗಲೇ ರೆಡಿ ಇದ್ದು ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಗೆ ಬರುತ್ತೆ ಅಂತ ಹೇಳಿ ನಂಬಿಸ್ತಾ ಇದ್ದ. ಇದಕ್ಕೆಲ್ಲ ರೈತರು ಕಡೆಗೂ ಎಚ್ಚೆತ್ತು ಪೊಲೀಸರಿಗೆ ಆ ಕಿರಣನ್ನ ಒಪ್ಪಿಸಿದ್ದಾರೆ. ಇದಕ್ಕಾಗಿ ಟ್ರ್ಯಾಕ್ಟರ್ಗಳು ಲೋಡ್ ಆಗಿದೆ, ಇವತ್ತು ಹಾವೇರಿಗೆ ತಲುಪಿದೆ ಅಂತ ಫೋಟೋ ಬೇರೆ ಹಾಕ್ತಾ ಇದ್ದ. ಎಲ್ಲೋ ಹೊಸ ಟ್ರ್ಯಾಕ್ಟರ್ ಇಂಜಿನ್ಗಳು ಲೋಡ್ ಆಗಿರೋ ಫೋಟೋವನ್ನು ಹಾಕಿ ರೈತರನ್ನು ನಂಬಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದ. ನಾನು ಧಾರ್ಮಿಕ ಮತ್ತು ಸಾಮಾಜಿಕ ಸೇವೆ ಕೂಡ ಮಾಡ್ತೀನಿ ಅಂತ ರೈತರಿಗೆ ಈತ ಮೋಸ ಮಾಡಿದ್ದಾನೆ. ಹಾವೇರಿ ದಾನೇಶ್ವರಿ ನಗರದ ಗಣೇಶ ದೇವಸ್ಥಾನದ ರೂಮ್ ಒಂದರಲ್ಲಿ ಈ ಐನಾತಿ ಕಿರಣ್ ವಾಸವಿದ್ದ ಅನ್ನೋದು ಮಾಹಿತಿ. ಆ ಕಿರಣನ್ನ ಪತ್ತೆ ಹಚ್ಚಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ ರೈತರು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ಕಡೆ ರೈತರು ತಮ್ಮ ನೋವನ್ನ ತೋಡಿಕೊಳ್ತಿದ್ದಾರೆ, ಮಗದೊಂದು ಕಡೆ ಆ ಓಮಿನಿ ಕಾರಲ್ಲಿ ಬ್ಲೂ ಕಲರ್ ಚಕ್ಸ್ ಶರ್ಟ್ ಹಾಕೊಂಡಿದ್ದ ನೋಡಿ, ಆತನೇ ಕಳ್ಳ ಕಿರಣ್, ಐನಾತಿ ಕಿರಣ್. ಈತನ ಟಾರ್ಗೆಟ್ ಯಾರು? ಮುಗ್ಧ ರೈತರು. ಏನೆಲ್ಲ ಆತ ರೈತನಿಗೆ ಆಮಿಷವನ್ನು ಒಡ್ತಾ ಇದ್ದ ಅಂತ ನೋಡೋದಾದ್ರೆ, ಆಧಾರ್ ಕಾರ್ಡು, ಹೊಲದ ಪಹಣಿ, ಫೋಟೋ, ಬ್ಯಾಂಕ್ ಪಾಸ್ಬುಕ್, ಹೀಗೆ ಲಕ್ಷಾಂತರ ರೂಪಾಯಿಯನ್ನ ವಾಪಸ್ ಅಡ್ವಾನ್ಸ್ ಆಗಿ ಆತ ಪಡ್ಕೊಳ್ತಿದ್ದ. ಹೊಸ ಟ್ರ್ಯಾಕ್ಟರ್ಗಳು ಖರೀದಿ ಮಾಡಬೇಕು ಅನ್ನೋದಾದ್ರೂ ಕಿರಣ್ ಹತ್ರ ಹೋಗಬೇಕು. ಏನೋ ಹೊಸ ಟ್ರ್ಯಾಕ್ಟ್ರು ಅಥವಾ ಎಂಜಿನು ಇಂಥದ್ದೇನಾದರೂ ವ್ಯವಸ್ಥೆ ಬೇಕು ಅಂದರೆ ಕಿರಣ್ ಅನ್ನುವಂತೆ ನಂಬಿಸಿ ನಂತರ ರೈತರಿಗೆ ಮೋಸ ಮಾಡ್ತಿದ್ದ. ಹಾಗಾದರೆ ಏನಿದು ಪ್ರಕರಣ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ MD Hanagi ನೀಡ್ತಾರೆ. ಹಣಗಿ, ಯಾರೀ ಕಿರಣ್, ಎಲ್ಲಿ ವಾಸ ಇದ್ದ, ಯಾವ ಮೂಲದವನು, ರೈತರನ್ನ ಈತ ಹೇಗೆ ಟಾರ್ಗೆಟ್ ಮಾಡ್ತಾ ಇದ್ದ, ಅಂದಾಜು ಎಷ್ಟು ಹಣವನ್ನು ರೈತರಿಂದ ವಸೂಲಿ ಮಾಡಿದ್ದಾನೆ ಅವನು?
ಎಸ್ ದಿವ್ಯಾ, ಮುಗ್ಧ ರೈತರು ಅಂದ್ರೆ ರೈತರಿಗೆ ಈಗಾಗಲೇ ಬೆಳೆಗಳನ್ನ ಬೆಳೆದಂತಹ ಫಸಲ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಕಣ್ಣೀರ್ ಹಾಕ್ತಾ ಇದ್ರೆ, ಇಂತಹ ಒಂದು ಕಿಡಿಗೇಡಿಗಳು ಅಂದ್ರೆ ರೈತರಿಗೆ ಪಂಗನಾಮ ಹಾಕ್ಲಿಕ್ಕೆ ರಾಯಭಾಗ ಭಾಗದಿಂದ ಬಂದಿರತಕ್ಕಂಥ ಕಿರಣ್ ಅನ್ನುವಂತಹ ಏನು ವ್ಯಕ್ತಿ ಇರ್ತಾನೆ, ಅವನು ಸುಮಾರು ಒಂದು ವರ್ಷಗಳಿಂದ ಅಂತ ಸುತ್ತಮುತ್ತ ಹಾವೇರಿ ಜಿಲ್ಲೆ ಹಿರೇಕೆರೂರು ಬಾಡಿಗೆ ಅಂದ್ರೆ ಹಾವೇರಿ ಜಿಲ್ಲಾದ್ಯಂತ ಇರ್ತಕ್ಕಂಥ ರೈತರಿಗೆ ಮೋಸ ಮಾಡುವುದೇ ಒಂದು ಏನಂದ್ರೆ ಒಂದು ಕೆಲಸ ಆಗಿರುತ್ತೆ. ಪ್ರಮುಖವಾಗಿ ಇದೇನೆಂದ್ರೆ ರೈತರಿಗೆ ಯಾವ್ಯಾವ ರೈತರು ಇರ್ತಾರೆ ಅಂತವ್ರ ಹತ್ರ ಹೋಗಿ, ಮುಗ್ಧ ರೈತರ ಬಳಿ ಹೋಗಿ ನಿಮ್ಗೆ ಸಬ್ಸಿಡಿ ದರದಲ್ಲಿ ಅಂದ್ರೆ ಕೃಷಿ ಯಂತ್ರೋಪಕರಣಗಳು ಕೊಡಿಸ್ತಾರೆ, ಟ್ರ್ಯಾಕ್ಟರ್ ಕೊಡಿಸ್ತಾರೆ ಅನ್ನುವಂಥ ರೀತಿಯಲ್ಲಿ ಸುಮಾರು 1 ವರ್ಷಗಳಿಂದ ಏನಂದ್ರೆ ಪ್ರತಿ ರೈತರಲ್ಲಿ 1 ಲಕ್ಷ, 1.5 ಲಕ್ಷ, 2 ಲಕ್ಷ ಈ ರೀತಿ ಅಂದ್ರೆ 10 ಲಕ್ಷ, 15 ಲಕ್ಷಕ್ಕೆ ಸಿಗುವಂತಹ ಟ್ರ್ಯಾಕ್ಟರ್ಗಳು ಸರ್ಕಾರದಿಂದ ಸಬ್ಸಿಡಿ ಯೋಜನೆಯಲ್ಲಿ ಬರುತ್ತೆ. ಅದೇ ನನ್ಗೆ ಗೊತ್ತು. ಜೊತೆಗೆ ಕೃಷಿ ಆಫೀಸರ್ಗಳು ನನ್ಗೆ ಗೊತ್ತು, ಬೆಂಗಳೂರು ಮೂಲದಿಂದ ಏನಂದ್ರೆ ಹೈಯರ್ ಆಫೀಸರ್ ನನ್ಗೆ ಗೊತ್ತು ಅನ್ನುವಂಥ ರೀತಿಯಲ್ಲಿ ರೈತರಿಗೆ ಏನಂದ್ರೆ ಭೇಟಿ ಕೊಡ್ತಾ ಇದ್ದ. ಜೊತೆಗೆ ಅವರ ಸುಮಾರು ಒಂದು 50ರಿಂದ 60ಕ್ಕೂ ಅಧಿಕ ರೈತರಿಂದ ಏನಂದ್ರೆ ಸುಮಾರು 1 ಲಕ್ಷ, 5 ಲಕ್ಷ, 10 ಲಕ್ಷ ಈ ರೀತಿ ಇಸ್ಕೊಂಡಿದ್ದಾನೆ ಅನ್ನುವಂತ ಆರೋಪವನ್ನ ಇಲ್ಲಿರ್ತಕ್ಕಂಥ ರೈತರು ಮಾಡ್ತಾ ಇದ್ದಾರೆ. ಜೊತೆಗೆ ನಿರಂತರವಾಗಿ ಈ ಕಿರಣಿಂದ ಬೇಸಂತ ರೈತರು ಏನಂದ್ರೆ ಇಂದು ಬೆಳಗಿನ ಜಾವ ದಾನೇಶ್ವರಿ ನಗರದಲ್ಲಿರ್ತಕ್ಕಂಥ ಗಣಪತಿ ಟೆಂಪಲ್ ಅಲ್ಲಿ ಒಂದೊಂದು ವಸತಿ ಇರುತ್ತೆ, ಅಂದ್ರೆ ರೂಮ್ ಮಾಡ್ಕೊಂಡಿರ್ತಾನೆ. ಮಾಡ್ಕೊಂಡ ಸಂದರ್ಭದಲ್ಲಿ ಅಲ್ಲೇ ನೇರವಾಗಿ ಒಂದು 10ರಿಂದ 15 ಜನ ರೈತರು ಹೋಗಿ, ಇಲ್ಲ ನಮ್ಗೆ ಸುಮಾರು ಒಂದು 8ರಿಂದ 9 ತಿಂಗಳಿಂದ ನೀನು ಇದೇ ರೀತಿಯಾಗಿ ಟ್ರ್ಯಾಕ್ಟರ್ಗಳು ಇದಾವೆ, ಲೋಡ್ ಬರ್ತಾ ಇದೆ, ಹಾವೇರಿಗೆ ಬರ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಸಬ್ಸಿಡಿ ದರದಲ್ಲಿ ಕೊಡಿಸ್ತೇನೆ ಅಂತ ಹೇಳ್ಬಿಟ್ಟು ಇದೇ ರೀತಿಯಾಗಿ ಯಾಮಾರಿಸ್ತಾ ಇದೆಯಾ, ನಮ್ಗೆ ಟ್ರ್ಯಾಕ್ಟರ್ ಬೇಡ, ಸಬ್ಸಿಡಿ ದರದಲ್ಲಿ ಯಾವುದು ಬೇಡ, ನಾವು ನೀಡಿದಂತ ಹಣವನ್ನು ವಾಪಸ್ ಕೊಡ್ಲೇಬೇಕು ಅನ್ನುವಂಥ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಐನಾತಿ ಕಿರಣನ್ನ ಒತ್ತಾಯ ಮಾಡ್ತಾರೆ ರೈತರು. ಆದ್ರೆ ರೈತರಿಗೆ ಏನು ಪಂಗನಾಮ ಹಾಕಿದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಈ ಹಿನ್ನೆಲೆಯಲ್ಲಿ ಏನಂದ್ರೆ ರೈತರು ಎಲ್ಲರೂ ಸೇರಿಕೊಂಡು ಗಣಪತಿ ಟೆಂಪಲ್ ಇಂದ, ದಾನೇಶ್ವರಿ ನಗರದ ಹಾವೇರಿ ನಗರದ ಗಣಪತಿ ಟೆಂಪಲ್ ಇಂದ ಆ ಒಂದು ಏನ್ ಕಿರಾತಕನಿರ್ತಾರೆ, ರೈತರಿಗೆ ಪಂಗನಾಮ ಹಾಕಿರ್ತಕ್ಕಂಥ ಕಿರಣ್ ಏನಿರ್ತಾನೆ ಅವನನ್ನ ಗ್ರಾಮೀಣ ಪೊಲೀಸ್ ಠಾಣೆಗೆ ತಂದು ಈಗ ಕರೆ ತಂದು ಗ್ರಾಮೀಣ ಪೊಲೀಸ್ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಸಹ ತನಿಖೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ರೈತರಿಗೆ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಕ್ಕಂಥ ವ್ಯಕ್ತಿ ಇದ್ದ, ಇಲ್ಲ ನಾನು ಈ ರೀತಿ ಮಾಡೋದಿಲ್ಲ, ಜೊತೆಗೆ ನಿಮ್ ಸಬ್ಸಿಡಿ ದರದಲ್ಲೇ ಕೊಡಿಸ್ತೇನೆ ಅನ್ನುವಂಥ ರೀತಿಯಲ್ಲಿ ಈಗೂ ಸಹ ಏನಂದ್ರೆ ರೈತರಿಗೆ ನಂಬಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾನೆ. ಆದ್ರೆ ರೈತರು ಬಹುದೊಡ್ಡ ಆರೋಪ ಮಾಡ್ತಾರೆ. ಸುಮಾರು ಏನಂದ್ರೆ 1 ಕೋಟಿಗೂ ಅಧಿಕ ರೈತರಿಗೆ ಪಂಗನಾಮ ಹಾಕಿದ್ದಾನೆ ಅನ್ನೋದು ಈಗ ರೈತರಿಂದ ಏನಾದ್ರು ಸ್ಪಷ್ಟವಾದಂತಹ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದು ರೈತರಿಂದ ಏನಂದ್ರೆ 1 ಕೋಟಿಗೂ ಹೆಚ್ಚು ಈಗ ನಮ್ಮ ಹಣವನ್ನ ಪಂಗನಾಮ ಹಾಕಿದ್ದಾನೆ, ಲೂಟಿ ಮಾಡಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಆರೋಪ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ ದಿವ್ಯ. ಈಗ
ಹಾಗಾದ್ರೆ ತನಿಖೆ ಹೆಂಗ್ ಸಾಗಿದೆ? ಹಣ ರಿಕವರಿ ಮಾಡಬೇಕಲ್ಲ, ಆ ಪ್ರೋಸೆಸ್ ಎಲ್ಲಿಗೆ ಬಂತು?
ಎಸ್ ದಿವ್ಯ, ಅಂದ್ರೆ ಈಗ ಗ್ರಾಮೀಣ ಪೊಲೀಸ್ ಠಾಣೆಗೆ 10ಕ್ಕೂ ಅಧಿಕ ರೈತರು ಈಗಾಗಲೇ ತಂದು ಅವನನ್ನ ಕಿರಣನ ಒಪ್ಪಿಸಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂತಹ ಪೊಲೀಸರು ಸಹ ಏನಂದ್ರೆ ಪರಿಶೀಲನೆ ಮಾಡ್ತಾ ಇದ್ದಾರೆ, ಜೊತೆಗೆ ಅವನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ, ಯಾವ ಮೂಲದಿಂದ ಬಂದಿದೆಯಾ, ಈ ರೀತಿಯಾಗಿ ಯಾಕೆ ಮಾಡ್ತಾ ಇದ್ದಾರೆ, ರೈತರ ಬಳಿ ನಿನ್ನ ಮೂಲ ಏನು ಅನ್ನುವಂಥ ರೀತಿಯಲ್ಲಿ. ಜೊತೆಗೆ ಏನಂದ್ರೆ ಇವನು ಇಲ್ಲ ನಾನು ಅಬಕಾರಿ ಇಲಾಖೆ ಆಫೀಸರ್ ಅನ್ನುವಂಥ ರೀತಿಯಲ್ಲಿ ತನ್ನ ಒಂದು ಐಡೆಂಟಿಟಿಯನ್ನ ಮರೆಮಾಚುವಂತ ಪ್ರಯತ್ನಕ್ಕೆ ಈಗಾಗಲೇ ಸುಮಾರು ಬಾರಿ ಮಾಡಿದ್ದ ಅನ್ನುವಂತ ಪ್ರಕರಣ ಬಂದಿದೆ. ಜೊತೆಗೆ ಈಗಾಗಲೇ ಪೊಲೀಸರು ಸಹ ತನಿಖೆ ಮಾಡ್ತಾ ಇದ್ದಾರೆ, ಜೊತೆಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವನಿಂದ ಏನು ರೈತರಿಗೆ ಮೋಸ ಆಗಿದೆ ಅಂತ ರೈತರಿಗೆ ಹಣವನ್ನ ರಿಕವರಿ ಮಾಡುವಂತ ಪ್ರಯತ್ನದಲ್ಲಿ ಪೊಲೀಸರು ಸಹ ತೊಡಕೊಂಡಿದ್ದಾರೆ. ಆದ್ರೆ ಆ ಐನಾತಿ ಏನ್ ಕಿರಣ್ ಇದ್ದಾನೆ ಅವನು ಮಾತ್ರ ತನ್ನ ಮೂಲ ಯಾವುದು, ಜೊತೆಗೆ ಎಲ್ಲಿಂದ ಬಂದಿದ್ದಾನೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಸದ್ಯಕ್ಕೆ ಈಗ ಏನಂದ್ರೆ ಸ್ಪಷ್ಟವಾದಂತಹ ಮಾಹಿತಿ ನಮಗೂ ಸಹ ದೊರಕಿಲ್ಲ. ಆದ್ರೆ ಪೊಲೀಸರ ತನಿಖೆ ಬಳಿಕ ಜೊತೆಗೆ ವಿಚಾರಣೆ ಬಳಿಕ ಪೊಲೀಸರು ಈಗಾಗಲೇ ವಿಚಾರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಮೋಸ ಹೋದಂತ ರೈತರೇನಿದ್ದಾರೆ ಅವ್ರಿಗೆ ಹಣ ಕೊಡಿಸುವಂತ ಪ್ರಯತ್ನಕ್ಕೆ ಈಗಾಗಲೇ ಇಳಿದಿದ್ದಾರೆ ಪೊಲೀಸರು. ಯಾವ ಹಂತಕ್ಕೆ ಹೋಗುತ್ತೆ, ಜೊತೆಗೆ ತನಿಖೆ ಬಳಿಕ ಸತ್ಯಾಸತ್ಯತೆ ಈಗ ಬಹಿರಂಗ ಪಡಬೇಕಾಗತ್ತೆ ದಿವ್ಯ. ಈಗ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಹಣದಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.